ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ವಿನೋಬ ರಸ್ತೆಯಲ್ಲಿರುವ ಎಂಕೆ ಹಾಸ್ಟೆಲ್ಗೆ ವಕ್ಫ್ ಮಂಡಳಿ ನೋಟಿಸ್ ನೀಡಿರುವುದನ್ನು ಖಂಡಿಸಿ ವಿನೋಬ ರಸ್ತೆಯ ವರ್ತಕರು, Kannada ಪರ ಸಂಘಟನೆ ಹಾಗೂ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ, ಎಂಕೆ ಹಾಸ್ಟೆಲ್ ಮಾಲೀಕರಾದ ಸಿವಿ ರಾಮಚಂದ್ರ ಶೆಟ್ಟಿ, ಮಾಜಿ ಶಾಸಕ ಎಲ್ ನಾಗೇಂದ್ರ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪ್ರಶಾಂತ್ ಗೌಡ, ಪ್ರಮೀಳಾ ಭರತ್, Kannada ಪರ ಹೋರಾಟಗಾರರಾದ ಮೈಕಾ ಪ್ರೇಮ್ಕುಮಾರ್, ತೇಜೇಶ್ ಲೋಕೇಶ್ ಗೌಡ, ಎಸ್ಕೆ ದಿನೇಶ್, ಹೋಟೆಲ್ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಸಿ ನಾರಾಯಣಗೌಡ, ನವೀನ್ ಹೆಬ್ಬಾಳ್, ನೇಹಾ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಪ್ರತಿಯೊಬ್ಬ ಹಿಂದೂ ನಾಗರಿಕನು ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಒಂದು ಕಡೆ ಉಗ್ರರ ದಾಳಿ ಆದ್ರೆ ಇನ್ನೊಂದ್ ಕಡೆ ವಕ್ಫ್ ಮಂಡಳಿಯ ದಾಳಿ, ವಕ್ಫ್ ಮಂಡಳಿಯ ದಾಳಿ ಇದಕ್ಕೆ ಪ್ರೇರಕವಾಗಿ ಸರ್ಕಾರ ಅವರಿಗೆ ಬೆಂಬಲ ಕೊಡ್ತಿರ್ತಕ್ಕಂಥದ್ದು. ಬಹುಶಃ ಎಂ ಕೆ ಹಾಸ್ಟೆಲ್ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಎಂ ಕೆ ಹಾಸ್ಟೆಲ್ಲು ಬಡಬಗ್ಗರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಕೊಂಡು ಬಂದಿರತಕ್ಕಂಥ ಒಂದು ಕಟ್ಟಡ. ಈ ಕಟ್ಟಡ ಟ್ರಸ್ಟಿಗೆ ಸೇರಿರ್ತಕ್ಕಂಥ ಕಟ್ಟಡವನ್ನ ವಕ್ಫ್ ಮಂಡಳಿ ಇವತ್ತು ನಮ್ದು ಅಂತ ನೋಟಿಸ್ ಮಾಡಿದೆ. ಎಂತ ಅವೈಜ್ಞಾನಿಕ ಅವಿವೇಕಿ ಅಧಿಕಾರಿಗಳು ನಗರ ಪಾಲಿಕೆಯವರು ಅಂತ ಹೇಳಿದ್ರೆ, ನಾನು ನಗರ ಪಾಲಿಕೆಯವರಿಗೆ ಮೊದಲು ಅವರಿಗೆ ನಾನು ದೋಷಣೆಯನ್ನ ಮಾಡ್ತೇನೆ, ಮತ್ತೆ ಜಿಲ್ಲಾಡಳಿತ ವೈಫಲ್ಯವನ್ನು ದೋಷಣೆಯನ್ನ ಮಾಡ್ತೇನೆ. ಬಹುಶಃ ಇದ್ರ ಪಕ್ಕ ಇರ್ತಕ್ಕಂಥ ದರ್ಗಾ ಅಂತ ಏನ್ ಹೇಳ್ತಾರೆ, ಅದು ದರ್ಗಾನ ಅದ್ರ ಪಕ್ಕ ಏನು ಜಾಗ ಇದೆ, ಬಹುಶಃ ಒಂದ್ ವರ್ಷದಿಂದ ಅದು ನನಗೆ ಮಾರಾಟಕ್ಕೆ ಬಂದಿತ್ತು. ನನಗೆ ಮಾರಾಟಕ್ಕೆ ಬಂದಿತ್ತು. ಒಂದಷ್ಟು ಜನ ಅಲ್ಪಸಂಖ್ಯಾತರ ಸ್ನೇಹಿತರುಗಳು, ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ನಾವೆಲ್ಲರನ್ನು ಇಷ್ಟ ಮಾಡಲ್ಲ. ಕೆಲವು ನನ್ನ ಸ್ನೇಹಿತರು ನನಗೆ ಬಂದಿದ್ದಾನೆ, ಈ ಜಾಗ ಮಾರಾಟಕ್ಕಿದೆ, ನೀವು ತಗೋತೀರಾ ಅಂತ ಕೇಳಿದ್ರು. ಅಲ್ಲಪ್ಪ, ಇಲ್ಲಿ ದರ್ಗಾ ಇದೆ, ದರ್ಗಾ ಇರೋದು ನೀವು ಮಾರ್ತಿದಿರಲ್ಲ, ಹೆಂಗ್ ಮಾರ್ತೀರಾ ನೀವು ಅಂತ ಹೇಳಿದ್ರೆ, ಇಲ್ಲ ದರ್ಗಾ ಅಲ್ಲ ಇದು, ಇದು ನಮ್ ತಾತನ್ನ ಇಲ್ಲಿ ಊಣಿರೋದು, ನನಗೆ ಹೇಳಿದಂತ ಮಾಹಿತಿ, ಇದನ್ನೇ ಇದನ್ನೇ ತೆಗೆದು ಬಿಡ್ತೀವಿ ನಾವು ಅಂತ ಹೇಳಿದಾನೆ. ಈಗ ಅದನ್ನ ಮಾರಾಗಿದೆ. ಈಗ ಅಲ್ಲಿ ನೋಡಿ, ಅಲ್ಲಿ ನೋಡಿ ಆ ಕಾಂಪೌಂಡ್ ಹಾಕಿದ್ದಾರೆ, ಅದನ್ನ ಮಾರಿ ಬಹುಶಃ ಒಂದ್ ವರ್ಷದ ಮೇಲೆ ಆಗಿದೆ. ನನಗೆ ಚೆನ್ನಾಗ್ ಗೊತ್ತು ಅದು. ನಗರ ಪಾಲಿಕೆ ಅಧಿಕಾರಿಗಳು ಎಲ್ಲ ಗೊತ್ತಿದ್ದೂ ಕೂಡ ಕಣ್ಮುಚ್ಕೊಂಡು ನೋಟಿಸ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ಇದು ಹಿಂದೂ ಏನೇನ್ ಆಸ್ತಿಗಳಿದೆ, ಆಸ್ತಿಗಳ ಮೇಲೆಲ್ಲ ಒಂದು ಏನು ಅಂತಂದ್ರೆ ಕ್ರೂರವಾಗಿ ಒಂದ್ ಇದಾಗಿ ನಡ್ಕೊಳ್ತಿರ್ತಕ್ಕಂಥದನ್ನ ವಕ್ಫ್ ಮಂಡಳಿ ಅವ್ರಿಗೆ ಅವ್ರಿಗೆ ತಲೆ ಕೆಟ್ಟಿದೆ ಅಂತಕ್ಕಂಥ ವಿಚಾರವನ್ನ ಇವತ್ತು ಹಿಂದೂ ಏನ್ ನಾವು ಇದೀವಿ ಇವತ್ತೆಲ್ಲರೂ ನಾವು ಖಂಡಿಸ್ತಾ ಇದೀವಿ. ನಾವು ಕೂಡಲೇ ಸರ್ಕಾರ ಎಚ್ಚೆತ್ಕೋಬೇಕು. ಜಿಲ್ಲಾಡಳಿತ ಸಿಕ್ ಸಿಕ್ಕಿದ ಕಡೆ ಎಲ್ಲ ಇದು ವಕ್ಫಾಸ್ತಿ ವಕ್ಫಾಸ್ತಿ ಅಂತ ಅಂತಕ್ಕಂಥ ನೀವೇನೋ ಹೇಳೋದಿತ್ತು ಅಂತಂದ್ರೆ ದಯಮಾಡಿ ಒಂದು ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ಜಿಲ್ಲಾ ಆಡಳಿತ ನಿಮ್ ಕೈಲಿದೆ, ಜಿಲ್ಲಾಡಳಿತ ಇರ್ತಕ್ಕಂಥದ್ದು ನಿಮ್ ಕೈಲಿ ನಿಮ್ ಕೈಲಿ ದಯಮಾಡಿ ನೀವು ಏನಾದ್ರು ಆ ಥರ ನಿಮ್ಗೆ ಇನ್ನೂ ಸಾಕಷ್ಟು ವಿಚಾರಗಳಿರ್ತಕ್ಕಂಥದ್ದನ್ನ ಮಾಧ್ಯಮದ ಮುಖಾಂತರ ತಿಳಿಸ್ಬಿಡಿ. ನೀವು ಇಂತಿಂಥ ಜಾಗ ನಿಮ್ದು ಬಹುಶಃ mysuru ಅರಮನೆಯನ್ನು ವಕ್ಫ್ ಮಂಡಳಿ ಅಂತ ಹೇಳೋದಕ್ಕೆ ಬಹಳ ದೂರ ಇಲ್ಲ. ಇವೆಲ್ಲ ನೋಡ್ತಿತ್ತು ಅಂತಂದ್ರೆ ಈಗ ಹಳೆ ಜಿಲ್ಲಾಧಿಕಾರಿ ಕಚೇರಿ ಕಟ್ಟಡ ಇದೆ, ಅದು ವಕ್ಫ್ ಮಂಡಳಿ ಅಂತ ಹೇಳಿದ್ರು ಹೇಳ್ಬೋದು. ಹಾಗಾಗಿ ಕುಲಂಕುಷವಾಗಿ ಜಿಲ್ಲಾಧಿಕಾರಿಗಳು ಒಂದು ಪತ್ರಿಕಾಗೋಷ್ಠಿ ಕರೆದು ವಕ್ಫ್ ಬೋರ್ಡ್ ಆಸ್ತಿ ಮುಂದ್ ಮುಂದೆ ಯಾವ ಯಾವ್ದು ನೀವು ಘೋಷಣೆ ಮಾಡ್ತೀರಿ, ಯಾವ್ದಕ್ಕೆ ನೀವು ನೋಟಿಸ್ ಕೊಡ್ತೀರಿ, ಅದನ್ನ ಈಗಲೇ ನೀವು ಘೋಷಣೆ ಮಾಡ್ಬಿಡಿ. ಬಹುಶಃ ಅದಕ್ಕೆ ಎಚ್ಚೆತ್ಕೊಂಡು ನಾವು ದಾಖಲಾತಿಗಳನ್ನ ನಾವು ಸರಿ ಮಾಡ್ಕೊಂಡು ಅದ್ರ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾವು ಹಿಂದೂಗಳು ಯಾವ ರೀತಿ ಸಿದ್ಧತೆ ಆಗ್ಬೇಕು, ಕಾನೂನಾತ್ಮಕ ಹೋರಾಟ ಅಂತಕ್ಕಂಥದನ್ನ ನಾವೆಲ್ಲರೂ ಸಿದ್ಧರಾಗಬೇಕಾಗುತ್ತೆ ಅಂತಕ್ಕಂಥ ಎಂ ಕೆ ಹಾಸ್ಟೆಲಿನ ಏನು ಟ್ರಸ್ಟಿಗಳಿದ್ದಾರೆ ಇವತ್ತು ನಿಮ್ ಜೊತೆ ನಾವು ಇವತ್ತಿದೀವಿ. ಇವತ್ತು ಬಹುಶಃ ಒಂದು ಇನ್ನೂರು ಜನ ಸೇರಿದೀವಿ. ಇದು ನಿಮಗೆ ಸಾಂಕೇತಿಕ ಬೆಂಬಲ ಸೂಚಿಸ್ತಕ್ಕಂಥದ್ದು ವಿಚಾರ. ಏನಾದ್ರೂ ಇದೇ ರೀತಿ ವಕ್ಫ್ ಮಂಡಳಿ ಜಿಲ್ಲಾಡಳಿತ ಹೋಯ್ತು ಅಂದ್ರೆ ಇಡೀ ಮೈಸೂರಿನ ಬಂದ್ ಕರೆದು, mysuru ಅಘೋಷಿತ ಬಂದ್ ಕರೆದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗತ್ತೆ. ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳನ್ನ ಸುತ್ತುವರೆದು, ಜಿಲ್ಲಾ ಏನು ಕಚೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಸುತ್ತುವರೆದು ಬೀಗ ಜಡಿತಕ್ಕಂಥ ಕೆಲಸ ಮಾಡ್ಬೇಕಾಗತ್ತೆ. ಇದು ಸಂಪೂರ್ಣ ಹೊಣೆ ಜಿಲ್ಲಾಧಿಕಾರಿಗಳ ಹೊಣೆ. ಇದು ಜಿಲ್ಲಾಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು. ನಾನು ಜಿಲ್ಲಾಧಿಕಾರಿಗಳಿಗೆ ಮಾಧ್ಯಮದ ಮುಖಾಂತರ ತೋರಿಸ್ತಾ ಇದ್ದೀನಿ ನೋಡಿ. ಆ ಕಟ್ಟಡನ ಇವತ್ತೇ ಪರೀಕ್ಷೆ ಮಾಡಿ ಹೋಗಿದ್ದಾನೆ. ದರ್ಗಾ ಇದೆ ಅಂತ ಹೇಳ್ತಾರೆ, ಅಲ್ಲಿ ಗೋಡೆ ಹಾಕಿದ್ದಾರೆ. ಆ ದರ್ಗಾ ಇರ್ತಕ್ಕಂಥ ಜಾಗ, ಗೋಡೆ ಹಾಕಿರೋ ಜಾಗನ ಮಾರಾಗಿದೆ ಈಗಾಗಲೇ. ಇದನ್ನೆಲ್ಲ ತಾವು ಗಣನೆಗೆ ತಗೋಬೇಕು. ವಿನಾಕಾರಣವಾಗಿ ಸರ್ಕಾರದಲ್ಲಿ ಯಾವ ಯಾವ್ದ್ಯಾವ್ದೋ ಷಡ್ಯಂತ್ರ ಶಕ್ತಿಗಳ ಮಾತು ಕೇಳಿದಾನೆ, ಈ ಹಿಂದೂ ಧರ್ಮಕ್ಕೆ ಅನ್ಯಾಯ ಮಾಡಬೇಡಿ ಅಂತ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಕೋರ್ಕೊತಾ ಇದ್ದೀನಿ.
ಈ ರೀತಿ ನೋಟಿಸ್ ಹೊರಡಿಸ್ತಾರೆ, ಇಲ್ಲಿ ಬಂದು ಆ ನೋಟಿಸ್ ಅನ್ನ ಅಂಟಿಸಿ ಹೋಗ್ತಾರೆ ಮನ್ನಾರ್ ಮಾರ್ಕೆಟ್ಗೆ ಅಂತಂತಂದ್ರೆ ಏನ್ ಅರ್ಥ ಆಯ್ತು? ಹಾಸ್ಟೆಲ್ ಹಾಸ್ಟೆಲ್ಗೆ ಮನ್ನಾರ್ ಹಾಸ್ಟೆಲ್ಗೆ ಯಾಕೆ ಅವರು ಇಷ್ಟು ವರ್ಷ ನೂರು ಚಿಲ್ಲರೆ ವರ್ಷದಿಂದ ದಾಖಲೆ ಅವ್ರ ಕೈಯಲ್ಲಿದೆ, ಅವ್ರಿಗೆ ಬಂದು ನೋಟಿಸ್ ಅಂಟಿಸ್ತಾರೆ ಅಂತಂದ್ರೆ ಇದು ಯಾವ ತರ ಧಾರ್ಷ್ಟ್ಯವನ್ನು ತೋರಿಸುತ್ತಿದ್ದು? ಬ್ಯಾಕ್ ಡೇಟೆಡ್ ಅನ್ನು ನೀವು ಹಾಕ್ಬೋದು, ಆದ್ರೆ ಈ ಕಾಯ್ದೆನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಯಾಕೆ ಅವ್ರು ಬ್ಯಾಕ್ ಡೇಟೆಡ್ ಹಾಕಿದ್ದಾರೆ ಅಂತಂದ್ರೆ ಯಾವುದೇ ಕಾಯ್ದೆ ಬಂದ್ರೂ ಕೂಡ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಇರಲ್ಲ, ಪ್ರಾಸ್ಪೆಕ್ಟಿವ್ ಆಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಬ್ಯಾಕ್ ಡೇಟೆಡ್ ಅನ್ನು ಹಾಕಿದ್ದಾರೆ. ಅದು ಇಲ್ಲಿವರೆಗೆ ಯಾಕೆ ಹಾಕಿರ್ಲಿಲ್ಲ? ಇದನ್ನು ಕೂಡ ಕೋರ್ಟ್ ನಲ್ಲಿ ಇದನ್ನು ಕಂಟೆಸ್ಟ್ ಮಾಡ್ಬೋದು. ಈ ಹಿಂದೆ ವಫ್ ಆಸ್ತಿ ಬಗ್ಗೆ ಏನಾದ್ರೂ ತಕರಾರಿತ್ತು ಅಂತ ಹೇಳಿದ್ರೆ ವಫರ್ ಯಾವ ಆಸ್ತಿಗೆ ಬಂದು ಖರ್ಚೀಫ್ ಹಾಕಿದ್ರು ಕೂಡ ಅದ್ರ ವಿರುದ್ಧ ಯಾರೇ ತಕರಾರಿತ್ತು ಅಂದ್ರೂ ಕೂಡ ಅವರು ವಫ್ ಬೋರ್ಡ್ಗೆ ಹೋಗ್ಬೇಕಿತ್ತು, ಅವ್ರು ಕೊಡೋ ತೀರ್ಪನ್ನ ಆಲಿಸ್ಬೇಕಿತ್ತು. ಆದ್ರೆ ಹೊಸ ಕಾಯ್ದೆನಲ್ಲಿ ನೀವು ಕಾನೂನು ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ಸ್ಥಾಪಿತವಾಗಿರುವಂತಹ ಯಾವುದೇ ನ್ಯಾಯಾಲಯಕ್ಕೆ ಹೋಗಿ ನಾವು ಅಪ್ರೋಚ್ ಮಾಡುವಂತ ಅವಕಾಶ ಇದೆ. ಇಷ್ಟಾಗಿಯೂ ಕೂಡ ಒಂದು ಬ್ಯಾಕ್ ಡೇಟೆಡ್ ನೋಟಿಸ್ ಅನ್ನ ಇಲ್ಲಿ ಅಂಟಿಸಿದ್ದಾರೆ. ಇದ್ರ ವಿರುದ್ಧ ಕಾನೂನು ಹೋರಾಟವನ್ನು ಮಾಡ್ತೀವಿ. ಈ ರೀತಿ ಈ ಈ ಈ ಒಂದು ಮೈಸೂರಿಗೆ, ಇದು ಮೂಲ ಮೈಸೂರಿಗಾಗ್ಲಿ ಈ ವಫಿಗಾಗ್ಲಿ ಏನ್ ಸಂಬಂಧ ಇದೆ? ಇದು ಈ ಮೈಸೂರನ್ನ ಒಂದು ತನ್ನ ಸಾಮ್ರಾಜ್ಯವಾಗಿ ಕೇಂದ್ರವಾಗಿ ಆಳ್ವಿಕೆಯನ್ನು ಮಾಡಿದವರು mysuru ಮಹಾರಾಜರು. ಇಲ್ಲಿ ಏನೇನು ಮೈಸೂರಿನಲ್ಲಿ ಕುರುಹುಗಳಿದೆ ಅದು mysuru ಮಹಾರಾಜರ ಕುರುಹುಗಳು. ಇದಕ್ಕೂ ಈ ವಫ್ಗೂ ಏನ್ ಸಂಬಂಧ? ಯಾರಿಂದ ಈಗ ಇನ್ಹೆರಿಟೆನ್ಸ್ ಆಕ್ಟ್ ಪ್ರಕಾರವಾಗಿ ನಾವ್ ಯಾರಿಂದ ಅದನ್ನ ಪಡ್ಕೊಂಡಿದೀವಿ ಅನ್ನೋದು ಇರ್ಬೇಕಲ್ವ, ಯಾರಿಂದ ಇನ್ಹೆರಿಟ್ ಮಾಡ್ಕೊಳ್ಬೇಕಲ್ಲ. ಈ ವಫಿಗೆ ಯಾರು ದಾನ ಮಾಡಿದ್ರೆ ಅಂತ ತಿಳ್ಕೊಳ್ಳೋಣ. ದಾನ ಮಾಡೋದಕ್ಕೆ ಈ ಭೂಮಿ ಯಾರಿಗ್ ಬಂದಿತ್ತು, ಯಾರ ಅಪ್ಪನಿಂದ ಮಗನಿಗೆ ಬಂದಿತ್ತು, ಅದು ಬೇಕಲ್ವಾ? ಅದ್ರ ಜೊತೆಗೆ ನೂರ ಒಂದು ವರ್ಷ ಆಗಿದೆ, ನೂರ ಒಂಬತ್ತು ವರ್ಷ ಆಗಿದೆ. ನೂರ ಒಂಬತ್ತು ವರ್ಷದಲ್ಲಿ ಲಿಮಿಟೇಷನ್ ಆಕ್ಟ್ ಇದೆ. ಖಾಸಗಿ ಜಮೀನು ಇರ್ಬೋದು, ಮಾಲೀಕನ ಗಮನಕ್ಕೆ ಇದ್ದೂ ಕೂಡ ಹನ್ನೆರಡು ವರ್ಷ ಅನುಭವದಲ್ಲಿತ್ತು ಅಂದ್ರೂ ಕೂಡ ಯಾರು ಅನುಭವಿಸ್ತಿದಾರೆ ಆತಂದೇ ಜಮೀನಾಗುತ್ತದು, ಆತಂದೇ ಆ ಒಂದು ಕಟ್ಟಡ ಇದ್ರು ಆತಂದೇ ಆಗುತ್ತೆ. ಒಂದು ವೇಳೆ ಸರ್ಕಾರಿ ಭೂಮಿನೂ ಭೂಮಿನೂ ಕೂಡ ಸರ್ಕಾರದ ಗಮನದಲ್ಲಿದ್ದು ಅನುಭವಿಸ್ತಾ ಇದ್ರೆ ಮೂವತ್ತು ವರ್ಷ ಲಿಮಿಟೇಷನ್ ಆಕ್ಟ್ ಪ್ರಕಾರ ಇರುವಂತದ್ದು ಅದು ಕೂಡ ಯಾರು ಅನುಭವಿಸ್ತಾ ಇದ್ರೆ ಅವ್ರ ಹೆಸರಿಗಾಗುತ್ತೆ. ಇಷ್ಟಾಗಿಯೂ ಕೂಡ ಒಂದು ಶತಮಾನ ವರ್ಷ ಆಗಿರುವಂತಹ ಈ ಭೂ ಈ ಒಂದು ಕಟ್ಟಡ ಏನಿದೆಯಲ್ಲ, ಈ ಇದಕ್ಕೆ ಈ ಕಟ್ಟಡವನ್ನ ತಮ್ಮದು ಅಂತೇಳಿ ಕ್ಲೈಮ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇದೊಂದು ದಬ್ಬಾಳಿಕೆ ನಡೀತಾ ಇದೆ. ಇದು ಜಮೀರ್ ಅಹಮದ್ ಮತ್ತು ಸಿದ್ದರಾಮಯ್ಯನವರ ಅಣತಿಯ ಮೇರೆಗೆ ನಡೀತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗುತ್ತೆ. ವಕ್ಫ್ ಬೋರ್ಡ್ ಅಂತ ಏನಿರುತ್ತೆ, ವಕ್ಫ್ ಬೋರ್ಡಿನ ಯಾವುದೇ ಅವರ ಒಂದು ಅವರ ತೀರ್ಮಾನಗಳಿರ್ಬೋದು, ಆ ಇಂಪ್ಲಿಮೆಂಟ್ ಮಾಡೋದ್ರೊಳಗಡೆ ಡಿ ಸಿ ಅವರ ಪಾತ್ರನೂ ಇರುತ್ತೆ. ಡಿ ಸಿ ಅವರು ಈ ರೀತಿ ಯಾರೋ ಯಾವ್ದು ಖಾಸಗಿ ಆಸ್ತಿಗೆಲ್ಲ ಹೋಗಿ ನೋಟಿಸ್ ಕೊಡುವಂಥದ್ದು, ಬ್ಯಾಕ್ ಡೇಟೆಡ್ ನೋಟಿಸ್ ಅಂಟಿಸುವಂತ ಈ ಕ ಇಂಥ ಒಂದು ಪ್ರಯತ್ನಗಳಿಗೆ ಅವರು ಅವಕಾಶನ ಮಾಡಿಕೊಡ್ಬಾರ್ದು. ಇತ್ತೀಚೆಗೆ ನಮಗೆ ಕ್ಯಾತ್ಮಾರ್ನಹಳ್ಳಿನಲ್ಲೂ ಕೂಡ ಮದ್ರಸಾ ಅನ್ನೋ ಹೆಸರಿನಲ್ಲಿ ಬಂದು ಮಸೀದಿ ಮಾಡಿದ್ದನ್ನು ನೋಡಿದ್ವಿ. ಆದ್ರೆ ಡಿ ಸಿ ಅವರು ಅಲ್ಲೂ ಕೂಡ ಒಂದು ತಪ್ಪು ನಿರ್ಧಾರವನ್ನ ತೆಗೆದುಕೊಂಡ್ರು. ಇವತ್ತು ಕೋರ್ಟ್ ಮುಂದೆ ಅದು ಪ್ರಕರಣ ಇದೆ. ಆದ್ರೆ ಇಲ್ಲೂ ಕೂಡ ಇದೇ ತರ ವಕ್ಫ್ ಬೋರ್ಡ್ಗೂ ಕೂಡ ನೀವು ಲಂಗು ಲಗಾಮಿಲ್ದಲೆ ಬೇರೆಯವರ ಆಸ್ತಿಯನ್ನ ಕಬಳಿಸೋದಕ್ಕೆ ನೀವು ಅವಕಾಶ ಮಾಡಿಕೊಡ್ತು ಅಂತಂದ್ರೆ ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡೋದಕ್ಕೆ ನೀವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ ಅಂತ ನಾನು ಮಾನ್ಯ ಜಿಲ್ಲಾಧಿಕಾರಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಮಾನ್ಯ ಸಿದ್ದರಾಮಯ್ಯನವರೇ, ನಿನ್ನೆ ಅಷ್ಟೇ ನೀವು ಚಾಮರಾಜನಗರಕ್ಕೆ ಬಂದೋಗಿದ್ದೀರಿ, ಕ್ಯಾಬಿನೆಟ್ ಡಿಸಿಷನ್ ತಗೊಂಡೋಗಿದ್ದೀರಿ. ಈ ಭಾಗದ ಬಗ್ಗೆ ನಿಮಗೊಂದು ಪ್ರೀತಿ ಕಾಳಜಿ ಇತ್ತು ಅಂದ್ರೆ ಇಲ್ಲಿನ ಜನರ ಆಸ್ತಿಯನ್ನ ಕಿತ್ಕೊಂಡು ಹೋಗಕ್ಕಂತ ಪ್ರಯತ್ನ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತಾ ಇಲ್ವಾ? ಅಲ್ಲ, ನೀವು ಮೈಸೂರಿನವರು, ಇದು ಮೈ ಮಹಾರಾಜರು ಕಟ್ಟಿದಂತ mysuru ವಿಶ್ವವಿದ್ಯಾಲಯದಲ್ಲೇ ಓದಿದ್ರಿ, ಮಹಾರಾಜರು ಕಟ್ಟಿದಂತ ಕನ್ನಂಬಾಡಿ ಕಟ್ಟೆ ನೀರನ್ನ ಕುಡಿತಾ ಇದ್ರಿ. ಈ ಮುಸಲ್ಮಾನರ ವಫಿಗೂ ಮೈಸೂರಿಗೆ ಏನ್ರಿ ಸಂಬಂಧ ಇದೆ? ಟಿಪ್ಪು ಇದ್ದಿದ್ದನು ಕೂಡ ಮೈಸೂರಲ್ಲ, ಶ್ರೀರಂಗಪಟ್ಟಣದಲ್ಲಿ. ಆದ್ರೂ ಕೂಡ ಟಿಪ್ಪು ಮತ್ತು ಅವರ ಅಪ್ಪ ಹೈದರಾಲಿ ಇದ್ದಿದ್ದು ಅನಧಿಕೃತವಾಗಿದ್ದಿದ್ದು, ಅವ್ರಿಗೂ ಮೈಸೂರಿಗೆ ಏನ್ ಸಂಬಂಧ ಇರಲಿಲ್ಲ. ಆದ್ರೂ ಕೂಡ ಈ ರೀತಿ ಪ್ರಕರಣಗಳು ಸಂಭವಿಸ್ತಾ ಇರೋದು ನಿಮ್ಮ ಒಪ್ಪಿಗೆ ಮೇರೆಗೆ ಅಥವಾ ನಾನಿದ್ದೀನಿ ನೀವು ನೋಡ್ಕೊಳ್ತೀನಿ ಅಂತ ಹೇಳಿ ನೀವು ಏನೋ ಬಹುಶಃ ಫ್ರೀ ಪರ್ಮಿಟ್ ಕೊಟ್ಟಿರ್ಬೋದು, ಅದಕ್ಕೋಸ್ಕರ ಈ ರೀತಿ ನಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಈ ತರ ಘಟನೆಗಳು ಮುಂದೆ ಸಂಭವಿಸಬಾರ್ದು. ಇದಕ್ಕೆ ಹಾಗಾಗಿ ಡಿ ಸಿ ಅವರು ತಕ್ಷಣಕ್ಕೆ ಏನು ಈ ಮನಾರ್ ಹಾಸ್ಟೆಲ್ ಏನಿದೆ ಇದ್ರ ವಿಷಯದಲ್ಲಿ ಒಂದು ಫರ್ಮ್ ಆದಂತಹ ಡಿಸಿಷನ್ ತಗೊಳ್ಬೇಕು.
ಯಾವುದೇ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಈ ರೀತಿಯಾದಂಥ ಕಿರುಕುಳ ಇವತ್ತು KARNATAKAದಲ್ಲಿ ಮಾತ್ರ ಈ ಕಿರುಕುಳ ಇದೆ. ಈ ಕಿರುಕುಳನ ತಪ್ಪಿಸೋಕ್ಕೋಸ್ಕರನೇ ನರೇಂದ್ರ ಮೋದಿ ಅವರು ಹಕ್ಕನ್ನು ತಂದಿರ್ತಕ್ಕಂಥದ್ದು. ಇದು ತರೋದ್ರ ಮೂಲಕ ಇಡೀ ದೇಶದ ಜನ ನೆಮ್ಮದಿಯನ್ನು ಕಾಣೋದಂಥ ಕೆಲಸವನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ. ಅದ್ರ ಜೊತೆಗೆ ಇವತ್ತು ಈ ಗಾಬರಿ ಆಗಿದ್ದಾರೆ. ಇವತ್ತು ನೂರಾರು ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಅವರು ಬಡ ಜನರುಗಳಿಗೆ ಪುಕ್ಕಟ್ಟೆ ಊಟ ಹಾಕಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡುವಂತ ಮೂಲಕ ಈ ಒಂದು ಸಂಸ್ಥೆಯನ್ನು ಉಳಿಸಿದ್ದಾರೆ. ಇವತ್ತವ್ರಿಗೆ ಒಂದು ಸಂಸ್ಥೆಯನ್ನು ನೂರೊಂಬತ್ತು ವರ್ಷ ಕಟ್ಟಿದ್ದಾರೆ ಅಂದ್ರೆ ಅವ್ರ ಪರಿಶ್ರಮ ಏನು ಅಂತಕ್ಕಂಥ ಅರ್ಥ ಮಾಡ್ಕೋಬೇಕು. ಒಪ್ಪಲ್ಲ, ಅವ್ರ ತಾತ ಗೌರ್ಮೆಂಟ್ ಅವ್ರ ಪರ ನಿಂತರು ಸಹ ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಇದನ್ನ ಮುಟ್ಟುವಂತ ಮುಟ್ಟುವಂತ ಶಕ್ತಿ ಇದೆ ರಾಜ್ಯ ಸರ್ಕಾರಕ್ಕೆ. ತಾಕತ್ತಿದ್ರೆ ಬರಲಿ, ಮಿಲಿಟರಿ ಕರ್ಕ ಬರಲಿ, ಅವರು ಅವ್ರು ಇರೋ ಇರೋ ಫೋರ್ಸ್ ಕರ್ಕ ಬರಲಿ, ಅದು ವಿರುದ್ಧ ಹೋರಾಟ ಮಾಡಕ್ಕೆ ನಾವು ತಯಾರಿದ್ದೀವಿ. ಮೈಸೂರಿನಲ್ಲಿ ಈ ರೀತಿ ಯಾವುದೇ ರೀತಿಯಾದಂಥ ವಕ್ಫ್ ಮಂಡಳಿಗೆ ವಿರೋಧವಾಗಿ ಏನು ಆಸ್ತಿಗಳು, ಬಡವರ ಹಾಸ್ಟೆಲ್ಗಳು ಇರ್ಬೋದು, ಮಠಮಾನ್ಯಗಳ ಹಾಸ್ಟೆಲ್ಗಳು ಇರ್ಬೋದು, ಮತ್ತೆ ಆಸ್ತಿಗಳು ಇರ್ಬೋದು, ಸಾರ್ವಜನಿಕ ಆಸ್ತಿ ಇರ್ಬೋದು, ಯಾವುದು ಸಹ ಮುಂದಿನ ದಿನಗಳು ಒಂದೇ ಒಂದು ಪ್ರಾಪರ್ಟಿ ಮುಟ್ಟಕ್ಕೆ ನಾವು ಬಿಡೋದಿಲ್ಲ.
ಮೈಸೂರಿನ ಪ್ರತಿಷ್ಠಿತ ಹಾಗೂ ನೂರ ಒಂಬತ್ತು ವರ್ಷಗಳ ಇತಿಹಾಸವಿರುವಂತಹ ಮನ್ನಾರ್ ಕೃಷ್ಣ ಶೆಟ್ಟಿ ಹಾಸ್ಟೆಲ್ ಅಥವಾ ಎಂ ಕೆ ಹಾಸ್ಟೆಲ್ನ ಗೋಡೆ ಮೇಲೆ ವಫ್ ಅವರು ಒಂದು ಬ್ಯಾಕ್ ಡೇಟೆಡ್ ನೋಟಿಸ್ ಅನ್ನ ಅಂಟಿಸಿ ಇದು ತಮಗೆ ಸೇರಿದ್ದು ಅಂತ ಹೇಳಿ ಕ್ಲೈಮ್ ಮಾಡ್ತಾ ಇದ್ದಾರೆ. ನೂರ ಒಂಬತ್ತು ವರ್ಷಗಳಿಂದಲೂ ಕೂಡ ಇದು ಮನ್ನಾರ್ ಕೃಷ್ಣ ಶೆಟ್ಟಿ ಅವರು ನಡೆಸ್ಕೊಂಡು ಬರ್ತಿರೋ ಹಾಸ್ಟೆಲ್. ಅವ್ರ ಮಗ ಇವತ್ತು ರಾಮಚಂದ್ರ ಶೆಟ್ಟಿ ಅವರು ಕೂಡ ಇಲ್ಲಿದ್ದಾರೆ. ಅವರು ಮೊಮ್ಮಗ, ಅವರು ಮೊಮ್ಮಗ ಇಲ್ಲೇ ಇದ್ದಾರೆ. ಅವ್ರ ಹೆಸರಿನಲ್ಲಿ ಆಸ್ತಿ ಇದೆ. ಮೈಸೂರಿಗೆ ಯಾರ್ದಾದ್ರು ಹಿನ್ನೆಲೆ ಇದ್ರೆ ಅದು ಮಹಾರಾಜರ ಹಿನ್ನೆಲೆ ಇದೆ. ಇದಕ್ಕೆ ವಫ್ ಆಗ್ಲಿ ಅಥವಾ ಮುಸಲ್ಮಾನರು ಆರಾಧಿಸುವಂತ ಹೈದರಾಲಿ ಟಿಪ್ಪು ಸುಲ್ತಾನ್ಗಾಗ್ಲಿ ಯಾವುದೇ ಇಲ್ಲಿನ ಇತಿಹಾಸ ಕುರುಹುಗಳಿಲ್ಲ. ಇಷ್ಟಾಗಿಯೂ ಕೂಡ ಏಕಾಏಕಿ ಬಂದು ಈ ರೀತಿ ಬ್ಯಾಕ್ ಡೇಟೆಡ್ ನೋಟಿಸ್ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿಮೂರರ ವಕ್ಫ್ ಕಾಯ್ದೆ ತಿದ್ದುಪಡಿಯಲ್ಲಿ ಖಾಸಗಿ ಜಮೀನು ಇರ್ಬೋದು, ಸರ್ಕಾರಿ ಜಮೀನು ಇರ್ಬೋದು, ಯಾರದೇ ಜ ಕಂಡೋರ್ ಜಮೀನು ಇರ್ಬೋದು, ಅದನ್ನ ತನ್ನ ಮನಸ್ಸೋ ಇಚ್ಛೆ ಕಬಳಿಸೋದಕ್ಕೆ ವಕ್ಫ್ ಬೋರ್ಡ್ಗೆ ಆಗಿನ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಮತ್ತು ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ತಿದ್ದುಪಡಿಯ ಮುಖಾಂತರವಾಗಿ ಅವಕಾಶ ಮಾಡಿಕೊಟ್ಟಿದ್ರು. ಇದರಿಂದ ಸ್ವತಃ ಮುಸ್ಲಿಂ ಕಮ್ಯುನಿಟಿಯವರು ಸೇರಿದಂತೆ ಹಿಂದೂಗಳಿರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ಸಂಕಷ್ಟಕ್ಕೀಡಾಗಿದ್ರು. ಕೇರಳದಲ್ಲಿ ಕ್ರಿಶ್ಚಿಯನ್ರ ಆಸ್ತಿಯನ್ನೇ ಹೊಡ್ಕೊಳ್ಳುವಂತ ಪ್ರಯತ್ನಗಳು ನಡೀತಾ ಇತ್ತು.
ಭಾರತ್ ಮಾತಾ ಕಿ ಧಿಕ್ಕಾರ, ಧಿಕ್ಕಾರ, ಮಂಡಳಿಗೆ ಧಿಕ್ಕಾರ, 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 ಮಂಡಳಿಗೆ ಧಿಕ್ಕಾರ, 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 ಮಂಡಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
Bharat ಮಾತಾ ಕಿ ಬೇಕೇ ಬೇಕು, ನಮ್ಮದು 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 ನಮ್ಮದು. ಕಣ್ಣಾಕಿರುವ ವಕ್ಫ್ ಮಂಡಳಿಗೆ, ಅಕ್ರಮ ಆಸ್ತಿ ಸಂಪಾದನೆ ಮಾಡುತ್ತಿರುವ ವಕ್ಫ್ ಮಂಡಳಿಗೆ, ಹಿಂದೂ ಆಸ್ತಿಗಳ ಮೇಲೆ ಕಣ್ಣಾಕಿರುವ ವಕ್ಫ್ ಮಂಡಳಿಗೆ, ಮೌನವಾಗಿರುವ ರಾಜ್ಯ ಸರ್ಕಾರಕ್ಕೆ, ಮೌನವಾಗಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ವಕ್ಫ್ ಮಂಡಳಿ ಅಧ್ಯಕ್ಷನಿಗೆ, ರಾಜ್ಯ ವಕ್ಫ್ ಮಂಡಳಿ ಅಧ್ಯಕ್ಷನಿಗೆ ಬೇಕೇ ಬೇಕು.
ಎಂ ಕೆ ಹಾಸ್ಟೆಲ್ ಎಂದಿಗೂ, ಎಂ ಕೆ ಹಾಸ್ಟೆಲ್ ಎಂದಿಗೂ ಅತಿಕ್ರಮ ಮಾಡಿರುವ ವಕ್ಫ್ ಮಂಡಳಿಗೆ, ಅತಿಕ್ರಮ ಮಾಡಿರುವ ವಕ್ಫ್ ಮಂಡಳಿಗೆ, ರಾಜ್ಯ ಸರ್ಕಾರಕ್ಕೆ, ವಕ್ಫ್ ಮಂಡಳಿಗೆ ತೆಗೆಯಿರಿ, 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 ಬೇಕೇ ಬೇಕು, ಬೇಕೇ ಬೇಕು. ನಿಷೇಧಿಸಿ, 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 ನಿಷೇಧಿಸಿ. ಅನಧಿಕೃತ ಪ್ರವೇಶ ಮಾಡಿ ವಕ್ಫ್ ಬೋರ್ಡ್ಗೆ ಎಂ ಕೆ ಹಾಸ್ಟೆಲ್ ಎಂದಿಗೂ, ಎಂ ಕೆ ಹಾಸ್ಟೆಲ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.